ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೀವು ಬಾಲಿವುಡ್ ಚಲನಚಿತ್ರ ದಂಗಲ್ನ ಯುವ ನಟಿಯ ಬಗ್ಗೆ ಕೇಳಿರಬಹುದು. ಅವರು ಇತ್ತೀಚೆಗೆ ಡರ್ಮಟೋಮಯೋಸೈಟಿಸ್ ಸಂಬಂಧಿಸಿದ ಒಂದು ಶ್ವಾಸಕೋಶದ ತೊಂದರೆಯಿಂದ ನಿಧನರಾದರು. ಅದರಿಂದ ಇವತ್ತು ನಾವು ಮಾತಾಡ್ತಿದ್ದೀವಿ ಮಯೋಸೈಟಿಸ್ನಲ್ಲಿರುವ ಶ್ವಾಸಕೋಶದ ಕಾಯಿಲೆ ಬಗ್ಗೆ. ಈ ಶ್ವಾಸಕೋಶದ ಕಾಯಿಲೆ ಏನಂತ ಅಂದರೆ ಪಲ್ಮನರಿ ಫೈಬ್ರೋಸಿಸ್ ಅಥವಾ ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್. ಇದು ಒಂದು ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುವ ಕಾಯಿಲೆಯ ಗುಂಪು. ನಮ್ಮದೇ ರೋಗ ನಿರೋಧಕ ವ್ಯವಸ್ಥೆ ಅಂದರೆ ಇಮ್ಯೂನ್ ಸಿಸ್ಟಮ್ ಮತ್ತೆ ದಾಳಿ ಮಾಡಿದಾಗ ಈ ಶ್ವಾಸಕೋಶದ ಮೇಲೆ ಗಾಡಿ ಗಾಯ ಆಗ್ತಾ ಹೋಗಿ ಗಟ್ಟಿಯಾದ ಸ್ಕಾರ್ ಟಿಶ್ಯೂ ಆಗುತ್ತೆ. ಇದು ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುತ್ತೆ. ಇದರ ಲಕ್ಷಣಗಳು ದೀರ್ಘಕಾಲದ ಒಣಕೆಮ್ಮು ಮತ್ತು ಉಸಿರಾಟದ ತೊಂದರೆ. ಮಯೋಸೈಟಿಸ್ ಇರುವವರಿಗೆ I L D ಅಪಾಯ ಹೆಚ್ಚು. ಅಂದಾಜು ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ರೋಗಿಗಳಲ್ಲಿ ಈ ಶ್ವಾಸಕೋಶದ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಕೆಲವು ಆಂಟಿಬಾಡೀಸ್ ರಕ್ತದಲ್ಲಿ ಕಾಣಿಸ್ಕೊಳ್ಳುತ್ತೆ. ಉದಾಹರಣೆಗೆ anti M A five, anti Jo one, R N P, P M S C. ಈ ಆಂಟಿಬಾಡಿಗಳು ಕಂಡಲ್ಲಿ I L D ಬರೋ ಚಾನ್ಸಸ್ ಹೆಚ್ಚು. ಸಾಮಾನ್ಯವಾಗಿ ವೈದ್ಯಕೀಯರು ವೈದ್ಯರು C T scan, pulmonary function test ಮಾಡಲು ಹೇಳ್ಬೋದು. ಈ ಶ್ವಾಸಕೋಶದ ತೊಂದರೆಯಿಂದ ಹೃದಯಕ್ಕೂ ಒತ್ತಡ ಬೀರುತ್ತೆ. ಆದ್ದರಿಂದ ಎಕೋ ಕಾರ್ಡಿಯೋಗ್ರಫಿ ಅಂದರೆ ಹಾರ್ಟ್ ಅಲ್ಟ್ರಾಸೌಂಡ್ ಪರೀಕ್ಷೆ ಕೂಡ ಮಾಡಿಸ್ತಾರೆ. ಮೊದಲಿಗೆ ಇದಕ್ಕೆ ಔಷಧಿ ಏನಂತ ಅಂದರೆ ಸ್ಟೀರಾಯ್ಡ್ಸ್.